ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಇವತ್ತು ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡು ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾನು ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ಈಗ ಮಾರ್ನಿಂಗ್ ನಮ್ಮ ತಂಗಿ ಜೊತೆ ಸ್ಟಾರ್ಟ್ ಮಾಡಕ್ಕಂತೀನಿ. ನಮ್ಮ ತಂಗಿದ ಕಾಮಿಡಿ ಚಲೋ ಆಗೈತಿ ಆಗಲೇ. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಚಿನ್ನಿ ಆಟ ಅಲ್ಲಿ ಚಲೋ ಆಗೈತಿ, ನೋಡ್ತಾ ಇರ್ಬೋದು. ಅವ್ರ ಮಮ್ಮಿ ನೋಡಿಲ್ಲ, ಒಳಗೆ ಚಲೋ ಮಾಡಿಲ್ಲ. ಹ್ಞೂ ನೋಡಲ್ಲಿ ಇದೆಲ್ಲ ಆಡಿದ್ಲು. ನೋಡಲ್ಲಿ, ನೋಡಲ್ಲ, ಹೆಂಗೆ ಆಗ್ತಾವ.
ಆಕಿನ್ ಕಾಲ್ ಹಾಕೊಂಡ.
ಆಕಿನ ಕೆಳಗೆ ಹಾಕ ನೀತ ನಿನ್ನ ಆಡ್ತಾಳ ಆಕಿ.
ಬಾ ಮತ್ತ.
ಹ್ಮ್ ಹ್ಮ್
ಚಿನ್ನ.
ಒತ್ಕೋಲಿ, ಒತ್ಕೋ.
ಅಲ್ಲಿ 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 ನೋಡು, ಅಲ್ಲಿ ಅಲ್ಲಿ.
ಅವು ಗಂಡಿ ಹಾಯ್ ಮಾಡಿಲ್ಲ. ಹಾಯ್ ಗಾಯ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಜ್ಜಿ ಮನೆಗೆ ಬಂದಿ ನೋಡ್ರಿ ಜಾತ್ರೆಗೆ ಅನ್ನ.
ಅಲ್ಲ ಅಲ್ಲಿ ಅಲ್ಲಿ ಅಲ್ಲಿ.
ಚಿನ್ನಿ ಅನ್ನ. ಅಜ್ಜಿ ಮನೆಗೆ ಬಂದೀನ್ರಿ ಜಾತ್ರೆಗೆ. ಬರ್ರಿ ಎಲ್ಲಾರು, ಮಸ್ತ್ ಜೋರ್ ಜಾತ್ರೆ ಮಾಡೋಣ. ಚಿನ್ನಿ ಸಣ್ಣ ಮಾಡೋಣ ಇದನ್ನ.
ಸಣ್ಣ ಮಾಡ್ರಿ.
ಸಣ್ಣ ಮಾಡೋಣ, ಜೋರ್ ಮಾಡಿ ಅಪ್ಪನ್ ಮಾಡಿದ್ಲು.
ಜೋರ್ ಮಾಡು ಚಿಲ್ಲೋಡು.
ಹ್ಞೂ ಹ್ಞೂ. ಚಿನ್ನಿ ಅನ್ನ. ಅಜ್ಜ ಅಜ್ಜ ಇಲ್ಲಾಂದ್ರೆ ಅಜ್ಜ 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 ಅನ್ರಿ ಅಣ್ಣ. ಅಜ್ಜ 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 ಅನ್ನ. ಈಗ 2-3 ದಿನ ಆತಂತ ನೋಡ್ರಿ, 3-4 ದಿನ ಆತಂತ. ಅಜ್ಜ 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 ಅಂತ.
ಹಾಗೆಲ್ಲ ಅಪ್ಪ ಅಂದಿದ್ದೆ.
ಅಪ್ಪ ಅಲ್ಲ, ಅವ್ವ ಅಂದ್ಲ, ಅವ್ವ ಅಂದ್ಲ. ಅವ್ವ ಅವ್ವ ಚಿನ್ನಿ ಅವ್ವ. ಏನ್ ನೋಡ್ತಿ ಬಗ್ಗಿ ಬಗ್ಗಿ?
ಅವ್ರಿಗೆ ನೋಡ್ತಾವ.
ಒಲಿ ನೋಡ್ತೀನ?
ಅಜ್ಜಿ.
ಅಜ್ಜ. ಅಜ್ಜ ಅಜ್ಜ ಅಜ್ಜ. ಏ, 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 ಏ. ಚಿನ್ನಿ ಜೊತೆ ಎರಡು ಸಲ ಆಗೈತಿ. ಅಕ್ಕಿ ಚಡ್ಡಿ ಹಾಕ್ರಿ. ಹ್ಞೂನ್ರಿ, ಹಾಕ್ತೇನ್ರಿ. ಚಾ ಇಟ್ಟಿದ್ದೇನಲ್ಲೇ ನೋಡ್ರಿ. ಈಗ ಕ್ಯಾಬೇಜ್ ಪಲ್ಯ ಮಾಡಬೇಕು. ಕ್ಯಾಬೇಜ್ ಪಲ್ಯಕ್ಕೆ ಹಸಿಮೆಣ್ಸಿನ್ಕಾಯಿ ಹರ್ಕೊಂಡು ಈಗ ಪಲ್ಯ ಮಾಡಕಂದೈತಿ. ಇದು ಗುರ ಪೌಡ್ರು ಆ್ಯಂಡ್ ಉಳ್ಳಾಗಡ್ಡಿ, ಟೊಮೆಟೊನ ಹೆಚ್ಕೊಂಡೈತಿ. ಈಗ ಬರ್ರಿ, ಒಗ್ಗರಣೆ ಹಾಕೋನು.
ಅಲ್ಲಿ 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 ಅಲ್ಲಿ.
ಖುಷಿ ಖುಷಿ ಅಲ್ಲ? ಹಾಂ, ಒತ್ಕೊಂಡ್ರ ಭಾಳ ಮಂದಿ ಆಗ್ಯಾರಲ್ಲ ಚಿನ್ನಿ ಈಗ. ಅಲ್ ಚಿನ್ನಿ ಆಡ್ಸೋರು.
ಕೈ ದಪ್ಪ ಹಿಡ್ದಾಳಕಿ.
ಚಿನ್ನಕ್ಕ, ಚಿನ್ನಿ.
ಆಯದ ಆಯದ.
ಹಾಯ್ ಹಾಯ್ ಅನ್ನವ.
ಆಯನ.
ಹಾಯ್ ಅನ್ನ. ಮಾಡಿಲ್ಲ ನೋಡ್ರಿ ಹಾಯ್. ನಿಮಗೆ ಹಾಯ್ ಮಾಡಿದ್ ನೋಡ್ರಿ ನಮ್ಮ ಚಿನ್ನಿ. ಈಕಿನ ಜೊತೆ ಆಟ ಆಡಕ್ ನಿಂತ್ರ ಕೆಲ್ಸನ ಆಗುಲ್ಲ, ಕೆಲ್ಸನ ಆಗುಲ್ಲ.
ಕೆಲಸ ಹೋಗಲ್ಲ.
ಈಕಿನ ಜೊತೆ ಆಟ ಆಡ್ದನ ಆಗತ್ತ.
ಜಾರಿನ ಒಲಿ
ಕರಿಬೇವು ಐತಿನಿಲ್ಲ?
ತಂದಿಲ್ಲ, ತಂದಿಲ್ಲ, ತಂದಿಲ್ಲ.
ಈಗಿಲ್ಲ, ಹಂಗ ಹೋಗಿ ಮಾಡೋದು ಈಗ.
ಜಾತ್ರೆ ಜೋರೈತಿ.
ಯಾವ ಜಾತ್ರೆ?
ದಿನಾನ ದಿನಾನ ನಾಳೆಗೆ, ನಾಳೆ ಜಾತ್ರೆ.
ಅದು ನಾಳೆಗೇನ?
ನಾಳೆ ಬ್ಯಾಟಿ, ನಾಳೆ ಜಾತ್ರೆ.
ಎಲ್ಲಿ ಬೆಳಸ್ಕತಿ?
ನಾಳೆ ಬ್ಯಾಟಿ ಭರ್ಜರಿ ಅದ ನೋಡಲ್ಲಿ.
ಬಾಯ್ ಬಾಯ್ ಬಾಯ್.
ಅಜ್ಜ ಅಜ್ಜ.
ಅಜ್ಜ ಅಂತ.
ಸುಮಿತ್ರಾ, ಏನ್ ಮಾಡಕಂತಿ?
ಯವ್ವ, ಅವೆಲ್ಲ ಗಿಜುಗುಕ್ಕಿ.
ಕೊಟ್ರ ತಿರ್ಗಾಕತ್ತೀನಿ, ಕೊಟ್ರ.
ಏನ್ ತಿರ್ಗಾಕತ್ತಿ?
ಕೊಟ್ರ.
ಕೊಟ್ರ ತಿರ್ಗಾಕತ್ತಿ.
ಕೊಟ್ರ ಅಂತೀರಿ ಇಲ್ಲಿ ನೀವ?
ಜಿಗಿ ತಿರುತ್ತು ನಾನು ಕೊಟ್ರ ಅಂತ.
ಹಂಗೆ ಕೊಟ್ರ ಅಂತೀರಿ ಅಂತ ಅದಕ್ಕೆ ಅಂದಿ ನಾನು.
ಓ.
ಜಿಗಿನ ಅನ್ನಕತ್ತಿದ್ಯಾ ನೀ? ಕೊಟ್ರ ಅಂತೀರಲ್ಲ, ಅದಕ್ಕೆ ಕೊಟ್ರ ಅಂದೆ.
ಕೊಟ್ರ ಅಂತ ಏನಂತಾರ ನೀವು ಮಾಡ್ಕೋಬೇಕಲ್ಲ.
ನಮ್ ಕಡೆ ಏನೈತೆ ಅದನ್ನ ಮಾತಾಡ್ಬೇಕು ಮತ್ತ.
ಜಿಗಿನ ಅಂತೀವ.
ಅರವಿಂದ್, ತಡಿಯೋ. ಅವ್ರ ಮವು ನೋಡಿದ್ಲು, ರವು ನೋಡಿದ್ಲು.
ನೋಡಿಲ್ಲ ಏನಾಯ್ತು? ತುಂಬಾ ಕೊಡು ತಂಗಿ ಕೈಯಾಗ.
ತಂಗಿ ಕೈ ಕೊಡು ಅರ್ವಿನ.
ತಂಗಿ ಕೈ ಕೊಡು.
ಸೊ ನೋಡ್ರಿ, ಈಗ ಕ್ಯಾಬೇಜ್ ಪಲ್ಯ ರೆಡಿ ಆಯ್ತು. ನಾವು ಸ್ವಲ್ಪ ಇದು ಮಾಡ್ಬೇಕು, ಕುದಿಬೇಕಿದು.
ಅವ್ವ ಬರ್ತಿದ್ದಾಳೆ ಆಕಿ ಅಂತ.
ಶಾಂತವ ಕುಡಿತಾಳೆ
ನೋಡ್ಲಿಕ್ಕೆ ನೋಡ್ಲಿಕ್ಕಿನ.
ಒಲ್ಲಿ ಹತ್ತದ ಆತ ನೋಡ್ತಾ.
ಈ ಶಾಂತ ಅಕ್ಕಿಗೆ ಕೊಟ್ಟಿನ.
ಚಿನ್ನಿ.
ಇವ್ರಿಗೆ.
ಫೋನ್ ನೋಡ್ತೀರಿ, ಒಲಿ ನೋಡ್ತೀರಿ?
ದೊಡ್ಡಮ್ಮ.
ಒಲಿ ನೋಡ್ತಾಳೆ ಆಕಿ.
ಒಲಿ ನೋಡೋ ಬಿಸಿ ಅದ ಈಗ.
ಅಮ್ಮ.
ಚಿನ್ನಿ, ಫೋನ್ ನೋಡ್ತೀರಿ, ಒಲಿ ನೋಡ್ತೀರಿ?
ತಮ್ಮ ಇನ್ನ ತರ್ಲೆ?
ಹಾ? ಚಿನ್ನಿ, ಅಜ್ಜಿ ಜೋಡಿ ಆಡಕತ್ತೀರೇನ? ಹಾ, ಅಜ್ಜಿ ಜೋಡಿ ಆಡಕತ್ತೀರೇನ? ಏ ಆ?
ಮಾರಿ ನೋಡುದು.
ಅದೇನಿಲ್ಲ ಅಂತ.
ಅದಾರನ ಇಲ್ಲ, ಬೇರೆ ಯಾರು ಎತ್ಕೊಂಡಾರ ನಾನು. ಹಾ, ಮಾರಿ ನೋಡೋದ ನೋಡೋದ ತಿರುಗಿ ತಿರುಗಿ ಅಲ್ ಚಿನ್ನಿ. ಹಾ, ಮಾಡ್ಬರ್ರಿ, ನೀರು ಕಾಸು ಕೊಡ್ಬರ್ರಿ ಎಲ್ಲರಿಗೂ ಚಿನ್ನಿ.
ಓ.
ನೀರ್ ಕಾಸು ಕೊಡ್ಬರ್ ಚಿನ್ನಿ ಎಲ್ಲರಿಗೂ. ಒಲಿನ ನೋಡಕಂತಿ.
ತಿನ್ನಲ್ಲ ದೊಡ್ಡಮ್ಮ, ನಾನು ಹೊರ ಮನೆ ತಿನ್ನಲ್ಲ ಅಂತ.
ಚಿನ್ನಕ್ಕ.
ದೊಡ್ಡಮ್ಮ, ನಾನು ತಿನ್ನಲ್ಲ ಮನೆ.
ಒಲಿನ ನೋಡಕಂತೀಯ? ಒಲಿ ನೋಡ್ಕೊಂತ ಎಲ್ಲಾರು ನೀರ್ ಕಾಸು ಕೊಟ್ಬಿಡು. ಹಾ ಚಿನ್ನಿ, ಚಿನ್ನಿ. ಆ? ಆ? ತಾಯ್ತ ಸಿಕ್ ಕೈಯಾಗ.
ನಾಷ್ಟ ಮಾಡಲ್ಲ.
ಈಗ ಯಾರತ್ತದ ಈಗ ಆಕೆ ಅಲ್ಲೇ ಈಕೆ ಜಾಗಕ್ಕೆ ಹೋಗ್ತಾಳ.
ಜಾಗ ಮಾಡ್ಬಾರ್ದು.
ಹಾ, ಈಗ ಕರ್ಕೊಂಡಿ. ಹಾ, ಬಳಿ ಸಿಕ್ಕು ಈಗ. ಬಳಿ ಸಿಕ್ಕು, ಬಳಿ ಸಿಕ್ಕು. ಇಲ್ಲ, ಒಬ್ರು ತಪ್ಪಣ ಒಬ್ರು ಆಡ್ಸಕ್ ಚಲೋ ಅದಾರ. ಅಕ್ಕದಾಳ, ಅಣ್ಣದಾನ, ಚಿಕ್ಕಮ್ಮದಾಳ, ದೊಡ್ಡಮ್ಮದಾಳ, ಅಜ್ಜಿ, ತಾತ. ಯು ಬೇವ ನೀನ್ ತಗೊಂಡು ಕಾಯಿಪಲ್ಲೆ.
ತೋರಿ, ಅದಕ್ಕೇನಾಗುತ್ತೆ?
ಬಾಯಿ ಇಟ್ಕೋತಾಳ ಬೇಡನ. ಮುಂದಕ್ಕೆ ಬರಾಕಿದ್ಲ ನಾ ತಂಗಿ ಮ್ಯಾಗ ಮುಂದ್ ಹರಿದು ಹರಿದು ತಗೊಂತಿದ್ಲ ಆಕಿ, ಇನ್ನು ಹಿಂದಕ್ಕೆ ಹೋಗ್ಕಳ ಆಕಿ. ಬೀಳ್ತಾಳ. ಈಗ ನೋಡ್ರಿ, ಅವಲಕ್ಕಿ ಸುಸ್ಲ ಮಾಡಬೇಕು. ಒಗ್ಗರಣೆ ಹಾಕಕ್ಕಂತೀನಿ. ಏನು ಬೇವ? ನೀರು ಹಾಕಂಗಿಲ್ಲ. ನೀರು ಹಾಕೋರ್ದು ಹಂಗೆ ಮಾಡ್ತೀನವ. ಚಿನ್ನಕ್ಕ, ನೀನ ಚಿನ್ನಕ್ಕ.
ನ್ಯಾಯ ಬೇಕು ಅಲ್ಲವಾ? ನ್ಯಾಯ ಬೇಕು. ಹಾಕ. ಉಷ್ಟು ಹಾಕಿ ಬಿಡು, ಉಷ್ಟು ಹಾಕಿ ಕಲಸು.
ಗೊತ್ತಾತ್ಲೆ.
ಉಷ್ಟು ಹಾಕಿ ಕಲಸು. ಸ್ವಲ್ಪ ಹಳ್ಳನು ಇದ್ವು.
ಭಾಳ ತಪ್ಪಕ್ಕಿ.
ಹ್ಞೂ, ಮಮ್ಮಿ.
ನಿಮ್ಮ ಮಮ್ಮಿ ಆಕಿ? ಹಾ.
ಇನ್ನ ನಮ್ಮ ಅರ್ವಿನ.
ಈಗ ಈಗ ಹೋಗ ಈ ಮಂದಿ ಅದ ನೋಡಿ ನೀವು ಸುಮ್ಮನೆ
ಮಾಡಿ ಕೊಟ್ಲು.
ಈಗ ಯಾವ ದಪ್ಪನಿದ್ದು ಅದಕ್ಕೆ ಇವು ಸ್ವಲ್ಪ.
ಆರ ಚಿನ್ನಿ, ಆರ ಆರಮ್ಮ. ಸೊ ನೋಡ್ರಿ, ಈಗ ಅವಲಕ್ಕಿ ರೆಡಿ ಆಯಿತು. ನಮ್ಮವ್ವ ಇದಕ್ಕೀಗ ದಾನಿ ತೊಂಬರಕ್ಕೆ ಹೋಗ್ಯಾಳ. ಸೇವು.
ಮಮ್ಮಿ.
ನಂಗೆ ಬ್ಯಾಡ ದಾನಿ, ಹಂಗ ಹಾಕಿ ಕೊಟ್ಬಿಡ್ರಿ.
ಏನು?
ಅಜ್ಜ.
ಅಜ್ಜ ನಿಂತ್ ಬಂದಾಗ ಮಾಡ್ತಾಕೆ ಹಂಗ.
ಆಟ ಆಡುವಂತಾಗ ಬಂದ್ಲಾಡ್ರಿ.
ಒಂದ್ ಅದಕ್ಕ ಹಾಕಿ ಕೊಡಂದೆ ನಾನು.
ತಂದೆ ತೋರಿ ತಗ್ಕೊಡು ದಾನಿ ಕೊಡು.
ಹ್ಞೂ.
ಸ್ವಲ್ಪ ಸಾಕು ಸಾಕು.
ಅದೇ ಪತ್ರಿ ಹೋದ ಪತ್ರಿ ಚೀಲ ಗಿಡ.
ನೀವು ಮಾಡಿ ನಾಷ್ಟ.
ಹಾಕೋರಿ ಹಾಕೋರಿ, ನಾಷ್ಟ ಹಾಕೋರಿ.
ನಾನೇ
ವಾಯ್ಲೆ.
ಏ ತಿನ್ನು.
ತಿನ್ನಿಸ್ತೀನಿ.
ಮಕ್ಳು ತಿನ್ನಿಸ್ತಿ ಹೇಳಪ್ಪ, ತಿನ್ನು.
ಒಂದು ಈಟ ಈಟ ನಮ್ಮಪ್ಪ ಶಾನೆ ಈಟ ಈಟ.
ನಾನು ನೋಡು ನಿಮ್ಮ ಹಬ್ಬ.
ತಿನ್ನ.
ವಾಯ್ಲೆ.
ಏ ಸಬ್ಸಿಡಿ ಮತ್ತ.
ಗಂಗಾ ತಾಯಿಲೆ, ಗಂಗಾ ತಾಯಿಲೆ, ಪ್ಲೇಟ್ ತಾಯಿಲೆ.
ಆ ಮಾಡ, ಆ ಮಾಡ.
ಹಾಕಿದ.
ಹ್ಞೂ.
ಹ್ಞೂ, ತೆಗಿತಾನ ಅವನಿಗೆ ಅದು ತೆಗಿತಾನ ತೆಗಿತಾನ.
ಬಿಡು ಬಿಡು ಬಿಡು. ಏನ್ ತಿಂತೀಪ?
ಹಾ, ಜಗ್ ತಿಂತಿ. ಓಡು ತೆಗ್ದಾನೆ.
ಆಟ ಅದು.
ಮೆಣಸಿನ್ಕಾಯಿ ಕೊಡ್ಲೆ? ಖಾರ
ಇನ್ನೊಂದು ಗಂಗಾಳ ಕೊಡು
ಕೊಲ್ಲಿ
ಇಟ್ಟು ಖಾರ ಆಗಿಲ್ಲ.
ಈ ಮಾತು, ಇನ್ನೊಂದು ಗಂಗಾಳ ಕೊಡೋದು.
ಪ್ಲೇಟ್ ತಗೊಂಬೋಗ್ರನಲ್ಲಿ.
ಅಲ್ಲಿಲ್ಲ, ಇಲ್ಲದ ಪುಟ್ಟ.
ಸಾಕು ಸಾಕು ರವಿನ, ದಾನಿ ಭಾಳ ತಿನ್ಬೇಡ ನೀನು. ಸರಿಯಾಗಿ ಇತ್ತಾಗ ಬೈ, ಇತ್ತಾಗ ಬೈ. ಸಂಡೆ ಕುತ್ಕೊಂಡು.
ಈಟರ್ ನೀನ ಸರ ಬಿಡು.
ಇಲ್ಲ ಇವು.
ಇನ್ನೊಟ್ಟು ಹಾಕಪ್ಪಗ ಏಟ್ ತಿಂತ ನೋಡಲ್ಲಿ.
ಹಾಂ.
ಹಂಗಲ್ಲ, ಇವನ್ನ ಯಾಕೆ ಅನ್ವಿತನ ಕೊಟ್ಟು ಕಳಸ ಹುಲಿಯಪ್ಪನಾಗ.
ಹೋದ್ ಇವು ಹೋದ್ ಬರುದಿಲ್ಲ ಇವು ನಮ್ಮ ಮನೆಗೆ, ಅದಕ್ಕೆ ಕಳಿಸ್ಬೋದು.
ಬರುದಿಲ್ಲ ಹೊಳ್ಳಿ ಅವರು. ಈಗ ಶೇಂಗಾದವು ಹುಳ್ಪುಡಿಗೆ ಹುಳ್ಪುಡಿ
ಇವತ್ತು ಹಂಗೆ ಬರೋದಿಲ್ಲ.
ಬೇಡ.
ಕಾಣೋದಿಲ್ಲ.
ಇವ ಅದಾನಲ್ಲ, ಇವ ಬಡಿಬೇಕು ಇವನ್ನ. ಹೋದವ್ ಹೊಳ ಬರೋದನ ಇಲ್ಲ.
ಬದು ಕರಿಕಿ ಪರಿಕಿ ಅದಾವು, ಕರಿಕ್ಯಾಗ ಕಾಣೋದಿಲ್ಲ ಹುಳ್ಪುಡಿ.
ಹೋಗ್ಬೇಡ, ಕಟ್ಬಿಟ್ಟ ಅವನು.
ನನಗೆ ಮಾಡಕ್ ಬರಲ್ಲ, ನಾನು ಅದೇ ತಗೋ ಹೇಳ್ತೀನಿ ನೋಡು.
ಇವ್ನ ಮಾಡ್ತೀನ.
ಇಲ್ಲ ಐತೆ ನೋಡು.
ಗಟ್ಟಿ ಗಟ್ಟಿಗೆ ಮಾತಾಡೋಣ ಹಿಟ್ಟು.
ಹ್ಞೂ.
ಬೇಕಾಗಲ್ಲ.
ನನಗೆ ಹಂಗೆ ಹತ್ತಿರ ಆದ್ರೆ ಜಲ್ದಿ ಹರಿತಾವ ನೋಡಿ, ಇಲ್ಲಿ ಅರ್ಧೈತಿ ನೋಡಿ ಇಲ್ಲಿ.
ಇದು ಹಂಗಾಗೈತೇನೋ, ಎಷ್ಟು ಗಟ್ಟಿ ಐತಿ.
ಆಟ್ರ ಮ್ಯಾಗ ಐತೆ ಅಪ್ಪ ಚಂಚನ.
ಹಂಗ ನೋಡ.
ಹಾಂ.
ಅವು ಉಪ್ಪಿಟ್ಟು ಆಗ್ಬೇಕು.
ಒಂದು ಉಪ್ಪಿಟ್ಟು,
ಉಪ್ಪಿಟ್ಟು ಆದ್ರೆ ಇನ್ನೂ ಉಪ್ಪಿಟ್ಟು ಆದ್ರೆ ಉಂತಾನ ಅಂತ ಏಟ್ರ ಒಟ್ಟು ಉಣ್ಣಾರ
ಒಂದು ಉಪ್ಪಿಟ್ಟು ಮಾಡ್ತಿತ್ತಲ್ಲ.
ಅವ ತಿನ್ನಲ್ಲ.
ಉಣ್ಣಾರ.
ನಾವು ಅವಲಕ್ಕಿನ ಮಾಡ್ತಿದ್ದಿಲ್ಲ ಮೊದಲು, ಈಗ ನೋಡು ಅವಲಕ್ಕಿ ತೊಗೊಂಡಿದ್ವಿ ನಾ ಯಾವಾಗಾರ ಅದು ಒಟ್ಟು ಅಂತ ಮಾಡ್ತಿದ್ವಿ.
ಅವಲಕ್ಕಿ ಮಾಡಲ್ಲ ಉಪ್ಪಿಟ್ಟು.
ಇಂದ ಇದು ಏಸ್ ಅದ ರೀ?
ಎರಡು ಪೀಸ್ ರೀ.
ಎರಡೇ ಅದಾವ್ರಿ. ಸ್ವಲ್ಪ ಓಪನ್ ಮಾಡ್ರಿ ಇದನ್ನ.
ಮನಿ ಬಿಟ್ಟು ಹೊರಗೆ ಹಾಕ್ಬಿಟ್ಟಾನಲ್ಲ ಹುಡುಗ, ಮನಿ ಬಿಟ್ಟು ಹೊರಗೆ ಹಾಕ್ಬಿಟ್ಟಾನ.
ಹುಡುಗಿ ಹಾಕೈತವ್ರು.
ಹಾ, ಹುಡುಗನು ಹಾಕ್ಯಾನ.
ಹುಡುಗಿ, ಹಾಂ, ಹುಡುಗಿ ಹುಡುಗಿ ಹಾಕೈತಲ್ಲ.
ಮತ್ತ ಆಕಿ ಅಕ್ಕನ್ ಕರ್ಕೊಂಡ ಮುಕ್ಕೊಂದನ, ನೀನ್ ಹೊರಗ್ ಹೋಗ್ಬಿಟ್ಟಿ.
ಚಿನ್ನಿ.
ನೋಡಲ್ಲಿ ಗಲ್ಲೆಲ್ಲ ಕಡ್ದ ಕೈಯಾಗ ಗಾದಿ ಐತೆ ನೋಡಿ.
ಮಾಡಲ್ ಚಂದ ಐತಿ ನೋಡ್ರಿ.
ಹೆಂಗ್ರಿ?
950.
ಹೆಂಗ್ರಿ ಒಂದಕ್ಕ?
ಹ್ಞೂ, ಸಟ್ಟಿಗೆ ಎಲ್ಲ ರೆಡಿ ಐತ್ರಿ ಅಕ್ಕೋರ, ಹೌದಿಲ್ರಿ?
ಕ್ವಾಲಿಟಿನ ಇಲ್ಲಲ್ರಿ ಎಲ್ಲ.
ಮತ್ತೆ ಅಷ್ಟೇ ಬರ್ತಾವ್ರಿ, ಇಷ್ಟ ಕ್ವಾಲಿಟಿ ಬರಲ್ರಿ. ಹೂವು ಅಂಬರ್ದಾಗ ಮಿಕ್ಸ್ ಇರ್ತಾವ್ರಿ.
ಈಗ ಕೊಡೋದು ಹೇಳ್ರಿ.
ಹೇಳ್ರಕ್ಕ.
ಹೊಸ ಇದ್ದಾಗ ಅಷ್ಟೇ ಇರ್ತೈತೆ.
ಓ ನೋ ನೋ ಚಿನಿ.
ಸೊ ಮನೆ ಮುಂದೆ ಡ್ರೆಸ್ ಬಂದಿದ್ದು ತಗೋಬೇಕು ಅಂತಂದ್ರೆ ಒಂದೇ ಒಂದು ಡ್ರೆಸ್ ಇಷ್ಟ ಆಗಿತ್ತು ನೋಡ್ರಿ. ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು, white and Rama colour. But quality ಅಷ್ಟಾಗಿ ಹೇಳ್ಕೊಡೋಷ್ಟೇನು ಇರಲಿಲ್ಲ. ಬಟ್ ರೇಟ್ ಮಾತ್ರ ಜಾಸ್ತಿ ಹೇಳಿದರು. ಆ ರೇಟ್ಗೆ ಕ್ವಾಲಿಟಿಗೆ ವರ್ತ್ ಅಂತ ಅನ್ನಿಸ್ಲಿಲ್ಲ. ಸೊ ಬೇಡ ಅಂಥೇಳಿ ಬಿಟ್ವಿ ನೋಡ್ರಿ. ಮತ್ತು ತಂಗಿನೂ ನೋಡ್ರಿ, ಎಷ್ಟು ಚೆನ್ನಾಗಿರೋ ಫುಲ್ಲು ಎಂಬ್ರಾಯ್ಡರ್ ವರ್ಕ್ ಇರುವಂತಹ ಬ್ಲೌಸ್ ತೊಗೊಂಡಾಳ, ಗ್ರೀನ್ ಕಲರು. ಸೊ ಚೆನ್ನಾಗೈತಿ ನೋಡ್ರಿ. ನನಗಂತೂ ಪರ್ಸನಲಿ ಭಾಳ ಲೈಕ್ ಆಯಿತು ಈ ಎಂಬ್ರಾಯ್ಡರಿ ವರ್ಕ್ ಇರೋ ಬ್ಲೌಸು. 250 ಏನೋ ಕೊಟ್ಟಣ ಅಂತ. ಚೆನ್ನಾಗೈತಿ. ಯಾವಾಗ ಸ್ಟಿಚ್ ಮಾಡ್ಕೊತಾಳೇನೋ ನೋಡಬೇಕು. ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೇಳಿ ಬ್ಲೌಸು. ಸ್ಟಿಚ್ ಮಾಡಿದ್ರೆ ಮಾತ್ರ ಫುಲ್ ಗ್ರ್ಯಾಂಡಾಗಿ ಕಾಣಿಸ್ತೈತಿ, ರಿಚ್ ಆಗಿ. ಸೊ ಅಷ್ಟು ಚಲೋ ಐತಿ ನೋಡ್ರಿ. ಆ್ಯಂಡ್ ಒಂದು ಟಾಪ್ನು ತೊಗೊಂಡಾಳ. ಅದೇ ಈಗ ತೋರ್ಸಕತ್ತಾಳ. ಈಗ ಡೆಲಿವರಿಗೆ ಮದರ್ ಡ್ರೆಸ್ ಅದು ಬೇಕಾಗ್ತೈತಲ್ಲ ತಂಗಿಗೆ. ಸೊ ಎಷ್ಟು ಹುಡುಕಿದ್ಲ ಅಂತ, ಎಷ್ಟು ಹುಡುಕಿದ್ರು ಸಿಗ್ಲಿಲ್ಲ ಅಂತ ಕ್ವಾಲಿಟಿ ಇರೋದು. ಈಗ ಮತ್ತೆ ಡೆಲಿವರಿಗೆ ಇಲ್ಲ ಅಂತೇಳಿ ಒಂದರ ತೊಗೊಂಡ್ರಾಯ್ತು ಅಂತೇಳಿ ತೊಗೊಂಡಾಳ.
ಅಜ್ಜ ಅಜ್ಜ ನೆನಸ್ತಾವ.
ಅಜ್ಜ ಅಜ್ಜ. ಅವನ್ನ ಇವನ್ ತೆಗ್ದೀನಿ ರಿಂಗ್, ನನ್ನ ಗುಂಡು ಚೆನ್ನಾಗಿ ಕಾಣಲ್ಲ ಅವ ಮೇನ್.
ಈಗ ಹಾಕೊಂತೀನಿ ಅವನ್ನ, ಯಾವಾಗ ಅಟ್ಟ ಹಾಕೊಳೋದು ಅವನ್ನ ತೆಗೆದು.
ಶಾನಕ್ಕಿ ಹಾಕೋ ಮಸ್ತ್.
ಇವ ಮಾತು ಮಾತು ರೊಕ್ಕ ಕೊಡುವ.
ಹೌದು ಅಂದ್ರ ಮಾಡ್ಸಾಕ್ ಬರ್ತೈತಿ. ಹಂಗಾಗಿ ಬೈಕಿನ
ಮಾಡ್ತಾಳ, ನಮಗೆ ರೊಕ್ಕ ಕೊಡಂತ.
ಇಲ್ಲ ಅಲ್ಲ, ಈಕಿನ್ ಕರಿಬೇಕಿಲ್ಲ ಈಕಿ. ಇಲ್ಲ ಅಜ್ಜ ಅಜ್ಜನಾಗತ್ತ ನೋಡಿಕಿ.
ಆಕಿ ನಾ ದೊಡ್ಡ ಕೈಲಿ ಆಕಿ ಹೆಂಗ್ ಮಾಡ್ತಾಳ?
ಅಜ್ಜ ನೆನಸ್ತಾಕಿ.
ಅಜ್ಜ ಅಜ್ಜ ಅನ್ಕೋತ ಇಲ್ಲಿ ಜೋಕಾಲಿ ಆಡಕತ್ತ.
ಜೋಕಾಲಿ ಆಡ್ತೈತೆ ಅದು ನಮ್ಮವ್ವ, ಜೋಕಾಲಿ ಆಡ್ತೈತೆ ಅದು.
ಜೋಕಾಲಿ ಆಡ್ತೈತಿ ಇದು, ಜೋಕಾಲಿ ಆಡ್ತೈತಿ.
ಜೋಕಾಲಿ ಆಡ್ತೈತೆ ಅದು.
ಅಜ್ಜ.
ಜೋಕಾಲಿ ಆಡ್ತೈತೆ ಇದು.
ಓ.
ಎಲ್ಲಾರು ಹೊರಗೆ ಸಾಲನಲ್ಲಿ.
ಮ್ಯಾಗ ಹಾಕ್ಬೇಕು ಒಯ್ದು. ಚಿನ್ನಿ, ಜೋಕಾಲಿ ಆಡಕತ್ತೀರಿ? ಅಲ್ಲಿ ನೋಡ್ಲಿಕ್ಕೆ ಹೆಂಗ್ ಮಾಡ್ತಾಳ ಈಗ. ಹೋತ ಅಜ್ಜ ಅಜ್ಜ ಅನ್ನೋದು ಇಡತನ ಅಜ್ಜ ಅಜ್ಜ ಅನ್ನಕತ್ತಿಲ್ಲ.
ಆತ ಸುಮಿತ್ರ, ಇನ್ನೂ ಇಲ್ಲ. ಮತ್ತೆ ಮತ್ತೆ ನಾದ್ಕೋಬೇಕನ? ನಾದ್ಕೊ. ಅರ್ಬಿ ಒಣಕ್ಕೆ ಬಂದು ನಾನು ಮಾಡ್ತೀನಿ. ಐಫೈ ಮಾಡ.
ಮಾಡು.
ಮಾಡ, ಐಫೈ ಮಾಡ. ಆ ಕೈಯಲ್ಲಿ ಮಾಡ್ಬೇಕು. ಹಾಂ.
I pi.
I five. ಔ ಔ ಔ ಔ ಔ ಔ.
ಕಮ್ಮಿ ಕೊಡು.
ಅಜ್ಜ ಅಜ್ಜ ಅಂತ ಅಜ್ಜನ ಎಣಿಸ್ತಾನ ನೋಡಪ್ಪ. ಅಜ್ಜನ ಅನ್ನಕತ್ತಾಕಿನ ಬಾಯಾಗ ಫಸ್ಟ್ ಅಜ್ಜನ ಅಂತ ಬಂದೈತೆ ನೋಡು.
ಜಳಕ ಮಾಡಿಸ್ಬೆ.
ನೀರ್ ಕಾಯ್ಬೇಕಿಲ್ಲ, ನನಗ ನೀರು ಕಾಯ್ದಿಲ್ಲ.
ಸ್ವಲ್ಪ ಬಿಸಿ, ಸ್ವಲ್ಪ ಬಿಸಿ ಆದ್ರೆ ಸಾಕು, ಹೋಗು.
ಎರಡ ಚರ್ಗಿ ಹಾಕಿದ್ರೆ ಬಿಸಿ, ಎರಡು ಚರ್ಗಿ ಬಿಸಿ ನೀರ್ ಏ ಸಾಕಾವ ಆಕಿಗೆ.
ಏಸಕ್ಕ ವಾಸ ಸಾಕು.
ಗುಂಡವ.
ಹೋಗ್ ಬಾ ಒಂದ್ ಹೊರಕ.
ಒಂದ್ ರೌಂಡ್ ತಿರ್ಗಾಡ್ಸ್ಕೊಂಡ್ ಬರ್ತಾನ ಹೋಗ್ ತಾತ.
ಒಂದ್ ಅರ್ಧ.
ಹೋಗ್ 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 ಹೋಗ್ರಿ ಬರ್ರಾ.
ವಾರ.
ಹ್ಮ್.
ಕುಂದ್ರ ಬಾರ್ದಕ್ಕಿ.
ಎತ್ತ ಬೇಡ.
ಅಂತ ಯಾವಾಗ ಬರ್ತೈತೆ ನಾವು?
ದೊಡ್ಡ ಮಣದ್ ಲೇಟಾಗಿ ಅದು ಮೂರ್ ಅಕ್ಷರ ಆಗತ್ತ. ಅದ್ರ ಬರೀ ಒತ್ತಕ್ಷರ ದೊಡ್ಡಮ್ಮ. ಇದು ಅಜ್ಜ ಅಜ್ಜ ಅಂತ.
ಮಮ್ಮಿ ಅಂತ ಯಾವಾಗ ಬರ್ತೈತೆ ಅಣ್ಣ?
ಅವು ಅಂತ ಅಲ್ಲ, ಅವು ಅಂದ ಅಲ್ಲ, ಅವು ಅಂದಿಲ್ಲ.
ಅಂತ ಅಜ್ಜ ಜಾಸ್ತಿ.
ಅಜ್ಜನ ಜಾಸ್ತಿ ಅಂತ. ಅಜ್ಜ ಇಲ್ಲಿ ಭಾಳ ಮಂದಿ ಕ್ರೇ ಎತ್ಕೊಂತ್ರಿ, ಹೌದಲ್ಲ? ಅಲ್ಲಿ ಅಳ್ತದಕ್ಕಿ ಅಂತ.
ಅಲ್ಲಿ ಬರೀ ಅಳೋದು ಮಾಡ್ತಾಳೆ, ಇಲ್ಲಿ ಒಟ್ಟ ಅಳವಳ ಅಂತಂದು ಹೇಳ್ತಾನೆ ಮುಂಜಾನೆ ಗುರು.
ಅಜ್ಜಿಲ್ಲ ನೋಡಿ.
ಏ, ಹೆಸರು ಬಳಸ್ಬೇಡ್ರಿ. ಏ, ಒಲಿ ಮ್ಯಾಗ ಇಟ್ಟು ಏನು ಗ್ಯಾಸ್ ಮ್ಯಾಗ ಇಟ್ಟಿರಿ?
ಏನ್ ಜಾಗ ಮಾಡ್ಸಕ್ ಕರ್ಕೊಂಡು ಹೋಗೋಣ ಯಪ್ನೇನ ಆಕಿನ?
ಇಲ್ಲ, ಅದ ಮತ್ತ ಗ್ಯಾಸಿನ ಮ್ಯಾಗ ಹಾಕಿರ್ಬೇಕು.
ಒಂದ್ ರೌಂಡ್ ಅಡ್ಡಾಡ್ಸ್ಕೊಂಡ್ ಹೋಗಕಿನ್ನ.
ದೊಡ್ಡ ಖುಷಿ ಆಗೈತಿ.
ಆಕಿ ಅಜ್ಜ ಅಜ್ಜ ಅನ್ನಕತ್ತಾಳ, ಆಕಿನ ಬಾಯಾಗ ಫಸ್ಟ್ ಅಜ್ಜ ಬಂದದಿಲ್ಲ, ನಂಗೆ ಅದ ಖುಷಿ ಆಗೈತಿ.
ಅಜ್ಜ ಅಜ್ಜ ಮಾತಾಡ.
ಇವ್ರ ಅನ್ವಿತ್ ಅರ್ವಿನ್ ಫಸ್ಟ್ ಏನಂದ್ರ ನನ್ನ ನೆನಪ ಇಲ್ಲ ನನಗ.
ಇಲ್ಲ ಮಗ. ಅಲ್ಲೇ ಇದ್ಲಲ್ಲ ಆಕಿ ನಿಮ್ಮ ಮಂದಿ ನಿಮ್ಗೆ ಗೊತ್ತ.
ಸರಿ ಸರಿ ಸರಿ, ಬಾಯ್.
ಹಂಗ ಹಿಡಿಬಾರ್ದು ರೊಟ್ಟಿ.
ಹಂಗ ಹಿಡಿಬಾರ್ದು ಹೇಳಿನಕ್ಕಿಗೆ, ನಿನ್ನೆ ಹೇಳಿನಿ. ಚಿನ್ನಿ, ತಾತನ್ ಜೋಡಿ ಹೊಂಟ್ರಿ ಹೊರಕ?
ಹಾಂ.
ಖುಷಿ ಇಡು.
ಚಿನ್ನಿ, ಟಾಟಾ ಮಾಡು, ಟಾಟಾ ಮಾಡ್ರಿ ಚಿನ್ನಿ. ನೋಡ್ರಿ, ನಮ್ಮ ಚಿನ್ನಿ ಹೊಂಟ್ಲ, ಒಂದು ರೌಂಡ್ ಹೊಂಟ್ಲ. ನಮ್ಮ ಅಪ್ಪ ಕರ್ಕೊಂಡು ಹೊಂಟಾನ ಈಗ.
ಯಾಕೆ ನೋಡು.
ಅನ್ವಿತನು ಹೋದ್ಲು.
ಮಮ್ಮಿ, ನನ್ ಟಾಟಾ, ಇದು ಚಿನ್ನಿ ಟಾಟಾ.
ಹಾ, ನೋಡಿಕಿನ್ನ.
ನಂಬರ್ 6, ನಾವು 7 ನಂಬರು. ಒಂದೊಮ್ಮೆ ದೊಡ್ಡನು ಬರ್ತಾವ, ಒಮ್ಮೊಮ್ಮೆ ಸಣ್ಣ ಬರ್ತಾವ. ಇದು 9 ನಂಬರು ಸಣ್ಣ ಬಂದೈತಿ, ಸಣ್ಣ ಬಂದೈತಿ ಇದು.
ಇವು ಇವು ಅದಾವ.
ಅವು ನೋಡು, ನಿನ್ನು ಸಣ್ಣ ಹೊಕ್ಕವು.
ಸಣ್ಣ.
ನಿಂದು ಎಷ್ಟು ನಂಬರ್ಲೆ?
7 ನಂಬರ್. ಇವು 8 ನಂಬರ್.
ಇವು ಎಷ್ಟು?
ಈ ಸೈಜ್, ಈ ಸೈಜ್ ಒಂದ ಐತಿ ನೋಡಿ.
ಸರ್ಲೆ, ಎಷ್ಟು ನಂಬರ್ ಇವು?
ಒಂದ.
7.
8.
ನೋಡು.
ಹ್ಞೂ, ಕಂಪ್ನಿ ಮ್ಯಾಗ ಹೋಗೋ. ಇದು ಮಾಡಲ್ ಸೇಮ್, ಮ್ಯಾಗಿಂದ ಅಷ್ಟ ಡಿಸೈನ್ ಚೇಂಜ್.
ಆದ್ರ ಹಿಂಬಡ.
ಮಾಡಲ್ ಎಲ್ಲ ಸೇಮ್, ಕೆಳಗಿನ ಅದ್ರ ಮ್ಯಾಗಿಂದ ಡಿಸೈನ್ ಅಷ್ಟು ಡಿಸೈನ್.
ಕಂಪ್ನಿ ಒಂದ ನೋಡು.
ಇದು ಇದು.
ಮೂರು.
ಇದು ಕಂಪ್ನಿ ಬೇರೆ ಇದು.
ಹ್ಞೂ, ನಂಗೆ ಇದ್ರೊಳಗೆ ಪಿಂಕ್ ಬೇಕಾಗಿತ್ತು, ಪಿಂಕ್ ಇರಲಿಲ್ಲ.
ಪಿಂಕ್ ನಮ್ದು ಸಣ್ಣ ಈ ಕಲರ್ ತೆಗೆದ್ರು ಅಲ್ಲಂದ್ಲಕ್ಕಿ.
ಅದು ಒಯ್ ಬಂದ್ರೆ.
ಕಟ್ ಕಾಸಿದ ತಾತ ನಿನ್ನ ಕೈಯಾಗ.
ಹೋಗ ನನ್ನ ಮನೆಗೆ ತಾತ.
ಹಾ, ನಮ್ ಸುಮಿತ್ರ ನಮ್ಮಿಬ್ರು ನೋಡ, ನಂಗೂ ಬೇಕವ ಅಂತ ಅಂತ ಎಲ್ಲ ಸೇಮ್ ಐತಿ. ಆಕಿಗೆ ಅವಾಗ ಕೊಡಿಸ್ಬಿಟ್ಟೆ.
ಫೋನ್ ಮಾಡಕತ್ತ ಮೊಮ್ಮಗಳು.
ಅಜ್ಜಿ ನೋಡಿ, ದೊಡ್ಡಮ್ಮ ನೋಡು.
ಏನ್ ಮಾಡಕತ್ತ ಸಣ್ಣ ಮೊಮ್ಮಳ?
ನಾವು ನಾಟ ಮಾಡ್ತಾವ ಒಳಗ.
ಆಗೆಲ್ಲ ಅಜ್ಜಿ ಫೋನ್ ಒಳಗ್ ಮಾತಾಡಕತ್ತಿದ್ಲ. ಇಲ್ಲಿ ಶೇಂಗಾ ಆಟಾಡಕ್ ಇಟ್ಟಿನಿ, ಬಾಯ ಹಾಕೊಂಡ್ ಬಿಟ್ಟಾಳವ್ವ. ನಾನು ನೋಡಿಲ್ಲ.
ಯವ್ವಾ.
ಆಮೇಲೆ
ಹಂಗತೆ ಹೊಡ್ಕೊಂಡ ಮತ್ತೆ ಈಗ ತಗೊಂಡ್ ಬಾಯ್ ಹಾಕೊಂಡ ಆಕಿ. ಹಾಂ, ನೋಡಲ್ಲ, ಹಸ್ರು ಹೆಂಗ್ ಬಿದ್ದಾಳ ಅವಕ್ಕ. ಚಿನ್ನಕ್ಕ, ಚಿನ್ನಿ.
ನೋಡೋ ಅಳತ್ತಾಗ.
ಚಿನ್ನಿ, ನೋಡು ನೋಡಿ ನೋಡಲಿ, ಕೈಗೇನ್ ಸಿಕ್ತ್ರು ಬಾಯಾಗ ತಿನ್ನೋದಿರ್ಲಿ, ತಿನ್ನೋದಿರ್ಲೇ ಇರ್ಲಿ. ಚಿನ್ನಿ.
ಅಲ್ಲಿ ನೋಡ ದೊಡ್ಡಮ್ಮ.
ಚಿನ್ನಿ.
ಓ ಹೋಗ.
ನ್ಯಾಯ ಬರ್ತೀಗ.
ಹೋಗ ಹೋಗ.
ಕಾಣ್ಲನ? ಕಾಣಿಸಿಲ್ಲ ರವ್ವ. ಓಣೆ ಓನ್ ಮಾಡ್ದೈತಿ ಇದು. ಓಲ್ ಓಲ್, ಮಮ್ಮಿ ಬೇಕೀಗ, ಮಮ್ಮಿ ಬೇಕು. ಚಿನ್ನಕ್ಕ.
ಹಲೋ, ಅಕ್ಕನ ತೆಲು.
ಅಕ್ಕನ ತರುವಾಗ.
ಅಕ್ಕನ ತೆಲು.
ಹ್ಞೂ, ತೋರ್ನಕ್ಕೊಕ್ಕಳ ಈಗ.
ಹ್ಮ್ ಬಾಯ್. ಹ್ಮ್ ಹ್ಮ್.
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 ಹ್ಞೂ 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 ಓ ಇವ್ರಿ. ಹ್ಞೂ ಹ್ಞೂ.
ಹಾಂ ಹಾಂ, ನಡಿ ಬಿತ್ತು.
ಶೈ ಅಜ್ಜ ಅಜ್ಜ ನಂಗೊಂದು ಶೈ ಅಜ್ಜ.
ಅವಾಗಂದು ಒಂದು ಮುಟ್ಟಿಗೆ ಅಂತ, ನಂಗೊಂದು, ಅನಿತಾಗೊಂದು, ಚಿನ್ನಕ್ಕಗೊಂದು, ಅಪ್ಪಗೊಂದು, ಸುಮಿತಾ.
ಹಾಯ್ ಮಾಡ್ರಿ. ಅಲ್ಲ ಚಿನ್ನ.
ಇಡೀ ಮನೆ ಮನೆ ಮಂದಿಗೆಲ್ಲ ಒಂದು.
ಹಾಯ್ ಮಾಡ್ರಿ ಅದು.
ಇಡೀ ಊರ್ ಮಂದಿಗೆಲ್ಲ ಒಂದು.
ಸ್ಟ್ಯಾಂಡ್ ಸ್ಟ್ಯಾಂಡ್ ಮಾಡಿ, ಚಂದ ಚಲೋ ಚಂದ ಮಾಡ್ರಿ.
ತಗೋ, ಒಂದ್ ತಗೋ, ಒಂದ್ ತಗೋ, ಒಂದ್ ತಗೋ, ತಗೋ, ತಗೋ.
ಚಿನ್ನಿ, ಆಟ ಮಾಡಕತ್ರಿ? ಹಾಂ, ಮಾಡ್ರಿ. ಅಲ್ಲಿದ್ದ ನೀ ಎತ್ಕೊಂಡ ಅಳು ಬರ್ತೈತಿ ಈಗ. ಆಟ ಬಿಟ್ಲ ನೋಡ್ತಿರ್ಬೇಕಿನ ಬಾಯಿ ಇಟ್ಕೊಂಡ.